ಇವತ್ತು ರಾಜ್ಯ ಸರ್ಕಾರಿ ನೌಕರ ಸಂಘದ ಬದಲಾವಣೆನೂ ಬಳ್ಳಾರಿಯಿಂದಲೇ ಆಗ್ಬೇಕು ಅನ್ನೋದೇ ನಮ್ಮೆಲ್ಲರ ಉದ್ದೇಶ. ನಮ್ಗೆ ಸರ್ಕಾರಿ ನೌಕರ ಸಂಘಕ್ಕೆ ನೂರ ನಾಲ್ಕು ವರ್ಷದಿಂದ ಒಬ್ಬರೇ ಅಧ್ಯಕ್ಷರು ಅಲ್ವಾ ಮಲ್ಲೇಶಪ್ಪರೇ? ನೀವು ನಾವು ಇದ್ದಾಗ್ಲೂ ಒಬ್ಬರೇ. ಈ ಐದು ವರ್ಷದಲ್ಲಿ ಒಬ್ರು ಅಡಿಷನಲ್ ಪ್ರೆಸಿಡೆಂಟ್ ಬಂದ್ಬಿಟ್ಟವ್ರೆ, ಅಪರ ಅಧ್ಯಕ್ಷರು, ಅವರೇ ಸನ್ಮಾನ್ಯ ರುದ್ರಪ್ಪನವರು. ಅವ್ರು ಹೇಳಿದ್ರಲ್ಲ, ಜಗದೀಶ್ ಗೌಡ್ರ ಪಾಟೀಲ್ರು ಬೀಜ ಏನೋ ಬೆಳಗಾವಿಯಲ್ಲಿ ಚುನಾವಣೆ ಇಲ್ದಂಗೆ ಮಾಡಿರೋದು ಷಡಾಕ್ಷರಿ ಅಲ್ಲ, ಸನ್ಮಾನ್ಯ ರುದ್ರಪ್ಪ. ಷಡಾಕ್ಷರಿ ತಲೆ ಒಂದು ಬ್ರೈನ್. ಯಾರು? ರುದ್ರಪ್ಪ ಅವರು. ಗೊತ್ತಿರ್ಲಿ ನಿಮಗೆ, ನಿಮ್ಗೆ ಗೊತ್ತಿರ್ಲಿ. ನೀವು ಯಾರೋ ನಂಬ್ತೀರಾ? ನನ್ನ ಮತದಾರ ಪಟ್ಟಿಲಿ ಲೋಕ ಮೇಲೆ ಕೆಲಸ ಮಾಡ್ತಾನಲ್ಲ, ಅವ್ನ ಮನೆ ಕೆಲಸ ಮಾಡೋ ಸೇರ್ಸ್ಕೊಂಡ ವೋಟ್ ಲಿಸ್ಟ್, ಅವ್ನ ಬಟ್ಟೆ ಹಾಕೊಂಡು ಸೇರ್ಸ್ಕೊಂಡವನೆ ವೋಟ್ ಲಿಸ್ಟ್ ಅಲ್ಲಿ. ಇದು ಎಲ್ಲರಿಗೂ ಉಂಟಾ? ಇದನ್ನೆಲ್ಲ ತಗೊಂಡೋಗಿ ಅಧ್ಯಕ್ಷರಿಗೆ ಮನವಿ ಕೊಟ್ರೆ, ಸ್ವಾಮಿ ಎಲ್ಲ ಸೇರ್ಸವ್ನೆ ತೊಗೊಳ್ಳಿ, ಆಧಾರ್ ಕಾರ್ಡ್ ತಗೊಳ್ಳಿ, ಅವ್ನ ಮೇಲೆ ಕೆಲಸ ಮಾಡೋದಿದ್ದು, ಅವ್ರು ಗೌರ್ಮೆಂಟ್ ಎಂಪ್ಲಾಯ್ ಅಲ್ಲ, ಅವ್ರು ಸೋರ್ಸೋರು. ನಿಮ್ಮಲ್ಲಿ ಯಾರು ಕಂಪ್ಯೂಟರ್ ಆಪರೇಟರ್ ಅವ್ರು ಸೋರ್ಸಿದ್ರೆ ವೋಟರ್ ಲಿಸ್ಟ್ ಸೇರ್ಸಿ ಬಿಡ್ತೀರಾ? ಇದನ್ನೆಲ್ಲ ಸೇರಿಸಿ ಒಂಬೈನೂರು ವೋಟ್ ಮಾಡಿದ್ದ. ನಾನು ಉಪಾಧ್ಯಕ್ಷ ಆಗಿದ್ದ ಮೇಲೆ ಕೂತಾಗ ಜಿಲ್ಲಾಧ್ಯಕ್ಷ ಕಡೆ ಕೂತ್ಕೊಳ್ಳೋರು, ಷಡಾಕ್ಷರಿ ಕಡೆ ಕೂತ್ಕೋತಾ ಇದ್ರು. ಅದು ಚೆನ್ನಾಗಿದೆ, ನಿಮ್ಮೆಲ್ಲ ಬೆಂಬಲ ಸಿಕ್ಕಿದೆ, ಮೇಲೆ ಕೂತಿದ್ದಾರೆ. ಕೂತ ಅಧಿಕಾರ ಸಿಕ್ಕಿದಾಗ ಹೇಗ್ ನಡ್ಕೋಬೇಕು, ಹೇಗ್ ನಡ್ಕೋಬೇಕು ಸ್ವಾಮಿ, ಹೇಗ್ ನಡ್ಕೋಬೇಕು ನೀನು? ಯಾರ ಸಮಸ್ಯೆ ತಗೊಂಬಂದ್ರೆ ಕೇಳಬೇಕು, ಸರ್ವಾಧಿಕಾರಿ ಧೋರಣೆ.